And our Mrs. Independent International first runner-up is India. Congratulations, India, you are our Mrs. Independent International first runner-up.
ನಮಸ್ಕಾರ Mangaluru. ತುಂಬ ಖುಷಿ ಆಗ್ತಾ ಇದೆ. ಈ ಒಂದು ಪ್ರೆಸ್ಟೀಜಿಯಸ್ ಇಂಟರ್ನ್ಯಾಷನಲ್ ಇಂಡಿಪೆಂಡೆಂಟ್ ಇಂಟರ್ನ್ಯಾಷನಲ್ ಪ್ಯಾಜೆಂಟಿಗೆ ಹೋಗಿ ಇಂಡಿಯಾ ರೆಪ್ರೆಸೆಂಟ್ ಮಾಡಿ ಮಿಸ್ಸಸ್ ಕ್ಯಾಟಗರಿಯಲ್ಲಿ ಕ್ರೌನ್ ಗೆದ್ದು ಬಂದಿದ್ದೇನೆ. ತುಂಬ ಹೆಮ್ಮೆಯ ವಿಷಯ ನನಗೆ. ಆ್ಯಂಡ್ ನನಗೆ ತುಂಬ ಜನ ಸಪೋರ್ಟ್ ಮಾಡಿದ್ದಾರೆ. Entire India was rooting for me. ಕೆಲವು ಜನರಿಗೆ thanks ಅಂತ ಹೇಳಬೇಕು ನಾನು. ಒಂದು ಪ್ರತಿಭಾ ಸೌನ್ಶಿಮಠ್ ಅವರು, who was my mentor, guide, friend throughout the journey. She has supported me. Pathway Enterprises, Mr. Ganguly, and Mercy Beauty Academy and Beauty Salon, ಇವ್ರು ಸಹ ನನಗೆ ತುಂಬ ಸಹಾಯ ಮಾಡಿದ್ದಾರೆ. Entire journey I was supported. I would like to say thanks to Mr. JP Acharya, who has prepared my national costume. ಅದಕ್ಕೆ ನನಗೆ ಬೆಸ್ಟ್ ನ್ಯಾಷನಲ್ ಕಾಸ್ಟ್ಯೂಮ್ ಅವಾರ್ಡ್ ಬಂದಿದೆ. ಇನ್ನೊಂದು ಪ್ರಮೋದ್ ಆಳು ಅವರು ನನ್ನನ್ನು ಡಾನ್ಸಿಗೆ, ದುರ್ಗಾದೇವಿದು ಡಾನ್ಸಿಗೆ ಟ್ಯಾಲೆಂಟ್ ರೌಂಡಿಗೆ ಟ್ರೈನ್ ಮಾಡಿದರು. ಅದರಲ್ಲಿ ಕೂಡ ನನಗೆ ಬೆಸ್ಟ್ ಟ್ಯಾಲೆಂಟ್ ಅವಾರ್ಡ್ ಬಂದಿದೆ. So I am really happy. This whole journey was very nice. ತುಂಬ ಎಂಜಾಯ್ ಮಾಡಿದ್ವು. ಅಷ್ಟು ಟಫ್ ಕೂಡ ಇತ್ತು, ಆದರೆ ಒಂದು ಬಾಂಡ್ ಫಾರ್ಮ್ ಆಗಿದೆ ನನಗೆ. ಅಂದರೆ ತುಂಬ ಕಂಟ್ರೀಸ್, ಬೇರೆ ಬೇರೆ ಕಂಟ್ರೀಸ್ ಅವರೊಟ್ಟಿಗೆ ಹೊಂದಿಕೊಂಡು, ನನ್ನ ರೂಮ್ಮೇಟ್ ಒಬ್ಳಿದ್ಲು ಸೌತ್ ಆಫ್ರಿಕಾದವಳು. So it was like very nice. It was a bond, friendship and sisterhood that we developed. So I will cherish this moment, cherish this whole week and this whole journey, I think, was wonderful. And last but not the least, I would like to say thanks to my parents, ನನ್ನ ಅಮ್ಮ, ಅಪ್ಪ, ಮಕ್ಕಳು, husband, and my Insta family, friends, all those who have supported me. Thank you very much.
First time ಮ್ಯಾಂಗ್ಳೂರಿಂದ Mrs India Karnataka Mangaluru ನಾವು 5 ವರ್ಷ ಮಾಡೋದ್ರಿಂದ ಫಸ್ಟ್ ಟೈಮ್ ಈ ಒಂದು ಡಾಕ್ಟರ್ ನಿಶಿತಾ ಅಂತ ಹೇಳ್ಬಿಟ್ಟು ಮಾಡೆಲ್ ಅವರು ಇಂಟರ್ನ್ಯಾಷನಲ್ ಲೆವೆಲಿಗೆ ಹೋಗಿದ್ದಾರೆ. ನಮಗೆ ತುಂಬ ಖುಷಿ ಆಗ್ತಿದೆ. ನಮ್ಮದೇ ಪೇಜೆಂಟಿಂದ ಹೋಗಿದೆ ಅಂತ ಹೇಳಲಿಕ್ಕೆ ಇನ್ನೂ ಖುಷಿ ಆಗ್ತದೆ, because Mrs ಕ್ಯಾಟಗರಿಯಲ್ಲಿ ಫಸ್ಟ್ ಟೈಮ್ ಹೋಗುವಂಥದ್ದು. ಅವರದ್ದು actually profession doctor. So as a doctor ಅದರ ನಡುವಲ್ಲಿ ಅವರು ಇದು ಟೈಮನ್ನು ಸ್ಪೆಂಡ್ ಮಾಡಿಕೊಂಡು, ನಮಗೆ ಗೊತ್ತಿದೆ ಅವರು ಎಷ್ಟು ಕಷ್ಟಪಟ್ಟು ಡಾಕ್ಟರ್ ಆಗಿ ಫ್ಯಾಮಿಲಿ, ಅದು ಸಹ ಗೈನಕಾಲಜಿಸ್ಟ್ ಅವರು, ಆವಾಗ ಆವಾಗ ಅವ್ರಿಗೆ ಎಮರ್ಜೆನ್ಸಿಯಾಗಿ ಕಾಲ್ ಬರ್ತದೆ. ಅದನ್ನೆಲ್ಲ ಅಡ್ಜಸ್ಟ್ಮೆಂಟ್ ಮಾಡಿಕೊಂಡು ಈಗ ಇಂಟರ್ನ್ಯಾಷನಲ್ಗೆ ಹೋಗಿ 16ರಿಂದ 18 ಕಂಟ್ರೀಸ್ ನಡುವಲ್ಲಿ ಅವರು ಇಂಡಿಯಾಕ್ಕೆ ಸೆಕೆಂಡ್ ಪ್ಲೇಸ್ ಅಲ್ಲಿ, ಅಂದ್ರೆ ರನ್ನರ್ ಅಪ್ ವಿನ್ ಆಗಿ ಬಂದಿದ್ದಾರೆ. ಅದೇ ನಮಗೆ ತುಂಬಾ ಖುಷಿ ಇದೆ. So we are just celebrating. Thank you.
So ಇಷ್ಟು ವರ್ಷದಿಂದ ನಾವು ಮಾಡಿದ ಈ ಸಾಧನೆಗೆ ಪಾತ್ವೆ ಹಾಗೂ ಮರ್ಸಿ ಕಡೆಯಿಂದ ನಾವು ಇದನ್ನು ಪೇಜೆಂಟ್ ಅನ್ನು 6 ವರ್ಷದ ಮೊದಲಿಂದ ಸ್ಟಾರ್ಟ್ ಮಾಡಿದ್ದೇವೆ. ಅದರಲ್ಲೂ ನಮ್ಮ ಒಂದು ಕ್ವೀನ್ ಇಂಟರ್ನ್ಯಾಷನಲ್ ಹೋಗಿ ಬಂದಿದ್ದಾರೆ ಅಂತ ತುಂಬಾ ಖುಷಿ ಆಗ್ತದೆ. So I really proud of Doctor Nishita. Thank you so much.